ಇದು ಇತ್ತೀಚೆಗೆ ಹೆಚ್ಚಾಗ್ತಾ ಇರುವ ಒಂದು ಸಾಮಾನ್ಯ ಸಮಸ್ಯೆಗಳಲ್ಲಿ ಒಂದು. ಚಿಕ್ಕ ವಯಸ್ಸಿನವರನ್ನು ಬಿಡದೆ ಕಾಡುವಂತಹ ಈ ಸಮಸ್ಯೆಯ ಬಗ್ಗೆ ತಿಳಿಯೋಣ. ಏನು ಅಂತ ಯೋಚಿಸ್ತಾ ಇದ್ದೀರಾ? ಇದು ಅಕಾಲಿಕ ನೆರೆ ಅಥವಾ ಪ್ರೀಮೆಚೂರ್ ಗ್ರೇಯಿಂಗ್ ಆಫ್ ಹೇರ್, ಅಂದ್ರೆ ತಲೆ ಕೂದಲು ಬೇಗ ಬಿಳಿಯಾಗೋದು. ಮೊದಲೆಲ್ಲ ತಲೆ ಕೂದಲು ಬಿಳಿಯಾಯಿತು ಅನ್ನೋದು ವಯಸ್ಸಾದವರ ಸಂಕೇತ ಆಗಿತ್ತು. ಆದ್ರೆ ಈಗ ಶಾಲೆಗೆ ಹೋಗೋ ಮಕ್ಕಳಲ್ಲಿ, ಕಾಲೇಜಿಗೆ ಹೋಗುವಂತಹ ಯುವಕರಲ್ಲಿ ಕೂಡ ಈ ಸಮಸ್ಯೆಯನ್ನ ನೀವು ಕಾಣಬಹುದು. ಬನ್ನಿ ಹಾಗಿದ್ರೆ ಇವತ್ತು ಇದಕ್ಕೆ ಕಾರಣಗಳು ಹಾಗೆ ಪರಿಹಾರಗಳೇನು ಅಂತ ತಿಳಿಯೋಣ. ಅದಕ್ಕಿಂತ ಮುಂಚೆ ಈ ಯೂಟ್ಯೂಬ್ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ ಹಾಗೆ ಸಂಪೂರ್ಣ ವಿಡಿಯೋವನ್ನ ನೋಡಿ. ಡಾಕ್ಟರ್ ಮಿಕ್ಕಿ ಸಿಂಗ್ ಹಾಗೆ ಡಾಕ್ಟರ್ ಪ್ರಿಯಾಂಕಾ ರೆಡ್ಡಿ ಅವರ ಪ್ರಕಾರ ಬೇಗ ಬಿಳಿ ಕೂದಲಾಗೋದಕ್ಕೆ ಈ 7 ಮುಖ್ಯ ಕಾರಣಗಳಿವೆ. ಮೊದಲನೇದು ಜೀನ್ಸ್ ಅಥವಾ ಜೆನೆಟಿಕ್ಸ್. ಮನೆಯವರಲ್ಲಿ ಯಾರಿಗಾದ್ರೂ ತುಂಬಾ ಬೇಗ ಬಿಳಿ ಕೂದಲು ಆಗಿದ್ರೆ ನಿಮಗೂ ಕೂಡ ಬೇಗ ಬಿಳಿ ಕೂದಲಾಗುವಂತಹ ಸಮಸ್ಯೆ ಸಾಧಾರಣವಾಗಿ ಕಂಡು ಬರುತ್ತೆ. ಎರಡನೇದು ಮಾನಸಿಕವಾಗಿರುವಂತಹ ಒತ್ತಡ ಮತ್ತೆ ಸ್ಟ್ರೆಸ್. ದುಃಖ, ಕೆಲಸದಲ್ಲಿರುವಂತಹ ಬದಲಾವಣೆ ಅಥವಾ ಆರೋಗ್ಯದ ಸಮಸ್ಯೆಗಳಿಂದ ಕೂಡ ಕೂದಲು ಬೇಗ ಬಿಳಿಯಾಗತ್ತೆ. ಇನ್ನೊಂದು ವಿಟಮಿನ್ ಕೊರತೆ. ವಿಶೇಷವಾಗಿ ವಿಟಮಿನ್ B12 ಹಾಗೆ ವಿಟಮಿನ್ ಡಿ ಕೊರತೆ ಇದ್ರೆ ಬಿಳಿ ಕೂದಲು ಬೇಗ ಆಗತ್ತೆ. ಧೂಮಪಾನ ಅಥವಾ ಸ್ಮೋಕಿಂಗ್. ಧೂಮಪಾನ ಮಾಡೋದ್ರಿಂದಾಗಿ ಕೂಡ ಬಿಳಿ ಕೂದಲು ಆಗುವಂತಹ ಸಾಧ್ಯತೆ ಹೆಚ್ಚಾಗಿರುತ್ತೆ. ಥೈರಾಯ್ಡ್ ಅಥವಾ ವಿಟಿಲಿಗೋ ಸಮಸ್ಯೆ ಇದ್ರೆ ಅಥವಾ ಕೆಲವು ಆರೋಗ್ಯದ ಸಮಸ್ಯೆಗಳಿದ್ರೆ ಕೂಡ ತಲೆ ಕೂದಲು ಬೇಗ ಬಿಳಿಯಾಗತ್ತೆ ಅಥವಾ ಅಕಾಲಿಕ ನೆರೆಗೆ ತುತ್ತಾಗತ್ತೆ. ಮಾಲಿನ್ಯ ಮತ್ತು ರಾಸಾಯನಿಕಗಳ ಸಂಪರ್ಕ. ಕೂದಲು ಬಿಳಿಯಾಗೋದಕ್ಕೆ ಕಾರಣ ಪರಿಸರ ಮಾಲಿನ್ಯ ಇರಬಹುದು ಅಥವಾ ನಿಮಗೆ ಗೊತ್ತಿಲ್ಲದೆ ನೀವು ಬಳಸುವಂತಹ ಕೆಮಿಕಲ್ ಪೂರಿತ ಪದಾರ್ಥಗಳಾಗಿರಬಹುದು. ಇಷ್ಟೇ ಅಲ್ಲದೆ ಅಲ್ಪ ಆಹಾರ ಹಾಗೆ ತಪ್ಪಾದ ಜೀವನ ಶೈಲಿಯಿಂದ ಕೂಡ ಅಕಾಲಿಕ ನೆರೆಯಾಗತ್ತೆ. ಹಾಗಾದ್ರೆ ಇದನ್ನ ತಡೆಯೋದಕ್ಕೆ ಸಾಧ್ಯನಾ ಅಥವಾ ಏನೆಲ್ಲ ಮಾಡಿದ್ರೆ ಬಿಳಿ ಕೂದಲು ಆಗೋದನ್ನ ತಪ್ಪಿಸಬಹುದು ಅನ್ನುವಂಥ ಮಾಹಿತಿ ಇಲ್ಲಿದೆ. ತಿನ್ನುವ ಆಹಾರವೇ ಕೂದಲನ್ನ ಚೆನ್ನಾಗಿ ನೋಡ್ಕೊಳ್ಳುತ್ತೆ ಅಂತ ನ್ಯೂಟ್ರಿಷನಿಸ್ಟ್ಗಳು ಹೇಳ್ತಾರೆ. ಅದಕ್ಕಾಗಿ ಈ ಸಿಂಪಲ್ ಟಿಪ್ಸ್ ಗಳನ್ನ policy. Vitamin B12, vitamin D, iron, zinc ಇರುವಂತಹ ಆಹಾರಗಳನ್ನ ಸೇವಿಸಿ. ಉದಾಹರಣೆಗೆ ಸೊಪ್ಪುಗಳು, ಬಾದಾಮಿ, ಮೀನು, ಮೊಟ್ಟೆ. ಇನ್ನು ಧೂಮಪಾನ, ಮದ್ಯಪಾನದಿಂದ ದೂರವಿರಿ. ತಲೆ ಕೂದಲನ್ನ ಬಿಸಿಲು, ಧೂಳುಗಳಿಂದ ರಕ್ಷಣೆ ನೀಡಿ. ಸ್ಕಾರ್ಫ್ ಅಥವಾ ಟೋಪಿಯನ್ನ ಧರಿಸಿ. ಕೆಲವರು ಬ್ರೇಕ್ಫಾಸ್ಟ್ ಅನ್ನ ಸ್ಕಿಪ್ ಮಾಡಿ ಒಂದೇ ಸಲ ಊಟ ಮಾಡ್ತಾರೆ ಅಥವಾ ತಪ್ಪಾಗಿರುವಂತಹ ಡಯಟ್ ಅನ್ನ ಫಾಲೋ ಮಾಡ್ತಾರೆ. ಇದನ್ನ ತಪ್ಪಿಸಿ ಆರೋಗ್ಯಕರವಾಗಿರುವಂತಹ ಆಹಾರ ಶೈಲಿಯನ್ನ ಪಾಲಿಸಿ. ಇನ್ನು ಒತ್ತಡ ನಿವಾರಣೆಗಾಗಿ ಯೋಗ, ಮೆಡಿಟೇಷನ್ ಮಾಡೋದ್ರಿಂದ ಕೂಡ ಉತ್ತಮವಾಗಿರುವಂತಹ ಫಲಿತಾಂಶವನ್ನ ಪಡೆಯಬಹುದು. ಇಷ್ಟೇ ಅಲ್ಲದೆ ಉತ್ತಮವಾಗಿರುವಂತಹ ಜೀವನ ಶೈಲಿಯನ್ನ ಪಾಲಿಸಿ. ಇನ್ನು ಚಿಕಿತ್ಸೆಗಳು ಹಾಗೆ ಸಲಹೆಗಳು ಇಲ್ಲಿದೆ. ಮೊದಲನೇದಾಗಿ ಆಯಿಲ್ ಮಸಾಜ್ ಅನ್ನ ನಿಯಮಿತವಾಗಿ ಮಾಡಿ. ಇದರಿಂದ ಕೂದಲಿಗೆ ರಕ್ತ ಸಂಚಾರವಾಗುತ್ತೆ. ಇನ್ನು ಬಣ್ಣ ಹಾಕ್ಲೇಬೇಕು ಅಂತ ಇದ್ರೆ ನೈಸರ್ಗಿಕ ಕಲರ್ಗಳಾಗಿರುವಂತಹ ಹೆನ್ನ ಹಾಗೆ ಇಂಡಿಗೋಗಳನ್ನ ಬಳಸಬಹುದು. ಸಾಧ್ಯವಾದಷ್ಟು ಕೆಮಿಕಲ್ಗಳಿಂದ ದೂರವಿರಿ. ಶಾಂಪೂ ಅಥವಾ ಯಾವುದಾದ್ರೂ ರಾಸಾಯನಿಕ ಭರಿತ ಪದಾರ್ಥಗಳನ್ನ ಬಳಸೋದಕ್ಕಿಂತ ಮುಂಚೆ ಜಾಗ್ರತೆಯನ್ನ ವಹಿಸಿ. ಸಾಧ್ಯವಾದಷ್ಟು ಆರ್ಗ್ಯಾನಿಕ್ ಆಗಿರುವಂತಹ ಹಾಗೆ ಪರಿಶುದ್ಧವಾಗಿರುವಂತಹ ಶಾಂಪೂಗಳನ್ನ ಬಳಸಿ. ಇನ್ನು ವೈದ್ಯರ ಸಲಹೆ ಮೇರೆಗೆ ನೀವು ವಿಟಮಿನ್ ಪೂರಕಗಳನ್ನ ಅಂದ್ರೆ ವಿಟಮಿನ್ ಸಪ್ಲಿಮೆಂಟ್ಗಳನ್ನ ಕೂಡ ತೆಗೆದುಕೊಳ್ಳಬಹುದು. ಪ್ರೀಮೆಚೂರ್ ಹೇರ್ ಅನ್ನೋದು ಒಂದು ಸಾಮಾನ್ಯವಾಗಿರುವಂತಹ ಸಮಸ್ಯೆ. ಅದಕ್ಕಾಗಿ ನೀವು ಆರೈಕೆ, ಆಹಾರ ಹಾಗೆ ಜೀವನ ಶೈಲಿಯಲ್ಲಿ ಸರಿಯಾಗಿರುವಂತಹ ಬದಲಾವಣೆಗಳನ್ನು ತಂದ್ರೆ ಈ ಸಮಸ್ಯೆಯನ್ನ ನೀವು ತಪ್ಪಿಸಬಹುದು. ಹೆಚ್ಚಿನ ಮಾಹಿತಿಗಾಗಿ ನಮ್ಮ HappiestHealthKannada ವೆಬ್ಸೈಟ್ ಅನ್ನ ನೋಡಿ ಹಾಗೆ ಲೇಖನಗಳನ್ನ ಓದಿ.